ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಿ.ಎಂ ಹುದ್ದೆಯಿಂದ ಸಿದ್ದರಾಮಯ್ಯ ಇಳಿಯಲ್ಲ, ನಾನಂತೂ ಸಿ.ಎಂ ಆಗೋದಿಲ್ಲ ಎಂದ ಕೈ ನಾಯಕ ಆರ್.ವಿ. ದೇಶಪಾಂಡೆ. ಹೌದು, ಇಂದು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಹಾಗೂ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಆರ್.ವಿ. ದೇಶಪಾಂಡೆ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರು ಮುಕ್ತವಾಗಿ ಸಂವಾದ ಮಾಡಿ ಬೆಳಗಾವಿಯಲ್ಲಿ ಜೈ ಬಾಪು ಜೈ ಭೀಮ್ ಸಮ್ಮೇಳನ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ, ಸಿ.ಎಂ ಹುದ್ದೆ ಹೀಗೆ ಹಲವಾರು ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ನಡೆಸಿದರು.
ಇದಕ್ಕೆ ಕಾನೂನು ಮಾಡಿ ಒಂದು ಸಮಿತಿಯ ರಚನೆ ನನ್ನ ಅಧ್ಯಕ್ಷತೆಯಲ್ಲಿ ಆಗಿದೆ. ಆ ಸಮಿತಿಯ ಸಭೆ ಇವತ್ತು ಇವತ್ತಿತ್ತು. ಜೋಡ ತಾಲೂಕದು, ಹಳ್ಯಾಳ ತಾಲೂಕಿದು ಎಲ್ಲ ಕೇಸಸ್ ಮುಗಿಸಿದ್ದೇವೆ, ಏನೂ ಬಾಕಿ ಇಲ್ಲ. ದಾಂಡೇಲಿ ತಾಲೂಕದು ಏನು ಕೇಸಸ್ ಇಲ್ಲ, ಅವೆಲ್ಲ ಮುಗಿಸಿದ್ದೇವೆ. ಇವತ್ತು ಜೋಡ ತಾಲೂಕದು ಕೆಲವು ಕೇಸಸ್ ಉಳಿದಿದ್ದಾವೆ. ಅದರಲ್ಲಿ 13 ಕೇಸ್ ನಮ್ಮದು ಇವತ್ತಿಟ್ಟಿದ್ರು. 13 ಕೇಸ್ದಲ್ಲಿ ನಾವು ಮಂಜೂರಿ ಕೊಟ್ಟಿದ್ದೇವೆ ಜೋಡ ತಾಲೂಕು. ಇನ್ನೂ ಕೆಲವು ಬಾಕಿ ಕೇಸಸ್ ಇವೆ. ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ಕಮಿಟಿ ಮುಂದೆ ಆದಷ್ಟು ಬೇಗನೆ ಇಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ.
ಸರ್, ಈಗ ತಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ವಿಶೇಷವಾಗಿ ಈಗ ಬೆಳಗಾವಿಯಲ್ಲಿ ಜೈ ಬಾಪು ಸಮ್ಮೇಳನ ನಡೀತಾ ಇದೆ. ವಿಶೇಷವಾಗಿ ಎಲ್ಲ ಕಾಂಗ್ರೆಸ್
ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್. ಈ ಕಾರ್ಯಕ್ರಮ ವಿಜೃಂಭಣೆಯಿಂದ 21ನೇ ತಾರೀಕು, ಇದೇ ತಿಂಗಳ 21ನೇ ತಾರೀಕು ಬೆಳಗಾವದಲ್ಲಿ ಆಗ್ತಾ ಇದೆ. ಲಕ್ಷಾವಧಿ ಕಾರ್ಯಕರ್ತರು ಮತ್ತು ಪಕ್ಷದ ಮುಖಂಡರು, ಕೆಲವು ರಾಷ್ಟ್ರೀಯ ನಾಯಕರು, ನಮ್ಮ ರಾಹುಲ್ ಗಾಂಧಿಯವರು, ಸುರ್ಜೇವಾಲಾ ಅವರು, ಶ್ರೀ ವೇಣುಗೋಪಾಲ್ ಅವರು, ಪ್ರಿಯಾಂಕಾ ಗಾಂಧಿನೂ ಬರ್ಬೋದು. ಇವರು ಈ ಸಮಾವೇಶ ಉದ್ದೇಶಿಸಿ ಮಾತಾಡ್ತಾರೆ. ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೆಲ್ಲ, ಡಿ.ಕೆ. ಶಿವಕುಮಾರ್ ಎಲ್ಲ ಇರ್ತಾರೆ. ಹಾಗೆ ಆ ದಿಕ್ಕಿನಲ್ಲಿ ಇವತ್ತು ಸಭೆ ಹಳ್ಯಾಳದಲ್ಲಿನೂ ನಾವು ಮಾಡಿದೆ ಮುಂಜಾನೆ. ಇಡೀ ಕ್ಷೇತ್ರದ ಹಳ್ಯಾಳ ತಾಲೂಕ, ಜೋಡ ತಾಲೂಕ, ದಾಂಡೇಲಿ ತಾಲೂಕಿನ ಬ್ಲಾಕ್ ಅಧ್ಯಕ್ಷರು, ಹಿರಿಯ ಮುಖಂಡರು ಕರೆಸಿ ಸಭೆನೂ ಮಾಡಿ. ಯಾಕಂದ್ರೆ ಇದ್ರ ಹಿಂದೆ ಇದು ಆಗಬೇಕಾಗಿತ್ತು, ಕಾರಣಾಂತರದಿಂದ ಅದು ಮುಂದೆ ಹೋಯಿತು. 21ನೇ ತಾರೀಕಿಗೆ ಪುನಃ ಮುಂಜಾನೆ ಹಳ್ಯಾಳ ಸಭೆ ಮಾಡಿ ಯಾವ ಪ್ರಕಾರ ಕಾರ್ಯಕ್ರಮ ಹಾಕ್ಕೊಳ್ಬೇಕು, ಯಾವ ಪ್ರಕಾರ ಬರಬೇಕು ಎಲ್ಲ ಸೂಚನೆ ಕೊಟ್ಟಿದ್ದೇವೆ. ಸೊ ನಮ್ಮ ಕ್ಷೇತ್ರದಿಂದ, ನಮ್ಮ ಜಿಲ್ಲೆಯಿಂದ ಸಹ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಈ ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ಮುಖ್ಯವಾಗಿ ರಾಷ್ಟ್ರದಲ್ಲಿ ಒಂಥರದ ವಾತಾವರಣ ಯಾವ ರೀತಿ ಸೃಷ್ಟಿಯಾಗಿದೆ ಅಂದರೆ ಸಿಟ್ಟು, ದ್ವೇಷ, ಮತ್ಸರ ಇದು ಬೆಳೀತಾ ಇದೆ. ಇದು ಬೆಳಿಬಾರ್ದು. ಹಾಗಾಗಿ ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಾಗಲಿ ಏನು ನಮ್ಮ ಸಂದೇಶ ಕೊಟ್ಟರು, ಭಾಳ ಜನ ಆ ಸಂದೇಶ ಮರ್ತಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನ ಕೊಟ್ಟರು. ಆ ಸಂವಿಧಾನದ ದುರುಪಯೋಗ ಆಗ್ತಾ ಇದೆ, ಅದು ಆಗಬಾರ್ದು. ಆ ದಿಕ್ಕಿನಲ್ಲಿ ಇವತ್ತು ಬಡತನ, ನಿರಕ್ಷರತೆ, ನಿರುದ್ಯೋಗಿ ದೇಶದಿಂದ ದೂರ ಆಗಬೇಕು. ಇದಾಗುವಾಗ ಅಶಾಂತಿ ಇರಬಾರ್ದು. ಜನರಲ್ಲಿ ಪ್ರೀತಿ ವಿಶ್ವಾಸ ಜನ ಬಾಳಬೇಕು. ಸಂವಿಧಾನಕ್ಕೆ ಗೌರವ ಕೊಡಬೇಕು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಿದ್ಧಾಂತಗಳಿವೆ, ಏನು ವಿಚಾರಧಾರೆ ಇದೆ, ಅದು ಅನುಷ್ಠಾನಕ್ಕೆ ತರಲಿಕ್ಕೆ ಸಂವಿಧಾನ ಮುಖಾಂತರ ಪ್ರಯತ್ನ ಮಾಡಿದ್ದೇವೆ.
ತಾವು ರಾಜ್ಯದಲ್ಲೇ ಒಂದು ರೀತಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ರಿ. ವಿಶೇಷವಾಗಿ ಈಗ ಪ್ರಸ್ತುತ ಪೂರ್ಣ ಪ್ರಮಾಣದ ಕೆಪಿಸಿಸಿ ಅಧ್ಯಕ್ಷರಾಗಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಸಚಿವರು ಅಭಿಪ್ರಾಯ ವ್ಯಕ್ತಪಡಿಸ್ತವ್ರೆ. ಹಾಗೆ ತಮ್ಮ ಅಭಿಪ್ರಾಯ ಏನು ಸರ್?
ನಾನು ಅಧ್ಯಕ್ಷ ಆಗುವ ಸ್ಪರ್ಧೆನೂ ಇಲ್ಲಲೇನೂ ಇಲ್ಲ, ಯಾವ ಸ್ಪರ್ಧೆನೂ ಇಲ್ಲ.
ಈಗ ಆಂತರಿಕ ಒಂದು ರೀತಿ ಇದಾಗ್ತಾ ಇದೆಯಲ್ಲ ಸತೀಶ್ ಜಾರಕಿಹೊಳಿ ಅವರು.
ಏನು ಅಂತರಿಗೇನಿಲ್ಲ, ಎಲ್ಲ ಸರಿ ಅದೇ. ಕೆಲವು ಸತಿ ಪತ್ರಿಕೆಗಳು ಸೃಷ್ಟಿ ಮಾಡ್ತಾರೆ. ಸತೀಶ್ ಜಾರಕಿಹೊಳಿ ಸರಿ ಅದಾರೆ, ಡಿ.ಕೆ. ಶಿವಕುಮಾರ್ ಸರಿ ಅದಾರೆ, ಯಾವೇನು ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲರೂ ಕೂಡಿ ಅದಾರೆ. ಓಕೆ.
ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಒಂದು ತೀರ್ಮಾನ ಮಾಡಿದೆ ಅಂದ್ರೆ ಸರ್, ಸಾಕಷ್ಟು ಅನುಭವಿ ಇದ್ದೀರಾ, ವಿಶೇಷವಾಗಿ ಇವರೆಲ್ಲರ ನಡುವೆ ನಿಮಗೆ ಸಿಎಂ ಮಾಡಿದ್ರೆ ಎಲ್ಲ ಒಮ್ಮತದ ಇದಾಗ್ತದೆ ಅಂತ ತಾವು ಮುಖ್ಯಮಂತ್ರಿ.
ನನ್ನ ಮುಖ್ಯಮಂತ್ರಿ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ ಅಂತ ಆ ಕನಸು ನಾ ಏನು ನೋಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾರಲ್ಲ, ಭಾಳ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರು ಬದಲಾವಣೆ ಮಾಡೋ ಬಗ್ಗೆ ಯಾವ ವಿಚಾರ ಸಹ ಪ್ರಸ್ತಾವನೆ ಇಲ್ಲ, ವಿಚಾರವೂ ಇಲ್ಲ.
ಅಲ್ಲ ಸರ್, ನಿಮ್ಮ ಅಭಿಮಾನಿಗಳದ್ದೊಂದು ಒತ್ತಾಯ ಇದೆ ಸರ್, ತಾವು ಆರ್.ವಿ. ದೇಶಪಾಂಡೆ ಅವರು ಒಂದ್ಸಲ ಆಗ್ಬೇಕು.
ಅರೆ, ಅದು ಅಭಿಮಾನಿಗಳ ಉತ್ಸಾಹ ಇರಲಿ, ಬಟ್ ಅಭಿಮಾನಿ ಉತ್ಸಾಹ ಇದ್ರೆ ನನ್ನ ಉತ್ಸಾಹ ಇಲ್ಲಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ನಾ ಇದ್ದಂಗೆ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ ಅಂದ್ರೆ ನಾನು ಇದ್ದಂಗೆ ಅದಲ್ಲ.
ತಾವು ರಾಜ್ಯ ಕಂಡ ಹಿರಿಯ ಒಂದು ರೀತಿ ಶಾಸಕರು ಸರ್, ಹಾಗಾಗಿ
ಹಿರಿಯರಾದ್ರೆ ಏನಾಯ್ತು? ಸಿದ್ದರಾಮಯ್ಯ ನನ್ಕಿಂತ ವಯಸ್ಸಿನಿಂದ 6 ತಿಂಗಳು ಸಣ್ಣವ, ಗೊತ್ತಲ್ಲ?
ಹ್ಞೂ ಸರ್.
ಸೊ ನಮ್ಮ ತಮ್ಮಂಗ ಅದಾರ ಅವ್ರು. ಸೊ ಅವ್ರಿದ್ರೆ ನಾ ಇದ್ದಂಗೆ ನಡ್ರಿ.
ಹಾಗಾದ್ರೆ ಸಿಎಂ ನಿಮ್ಮ ಮನೆ ಬಾಗ್ಲಿಗೆ ಬಂದ್ರು ನೀವು ವಾಪಸ್ ಬಿಟ್ಕೊಡ್ತೀರಾ ಬೇಡ ಅಂತ?
ಅದು ಅವಾಗ ಬಂದಾಗ ವಿಚಾರ ಮಾಡೋದು, ಈಗ ಬಂದಿಲ್ಲಲ್ಲ ಯಾಕೆ ತಲೆ ಕೆಡಿಸ್ಕೊಳ್ಳಿ.
ಹಾಂ ಸರ್. ಇವಿಷ್ಟು ಒಟ್ಟಾರೆ ಶೇಖರ ಗೊತ್ತಿಲ್ಲ ಮಾನ್ಯ ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ ಶ್ರೀ ಆರ್.ವಿ. ದೇಶಪಾಂಡೆ ಸಾಹೇಬರ ಅಭಿಪ್ರಾಯ. ನಮಸ್ಕಾರ, thank you.